ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಕೊಕ್ಕರ್ ಫಿಶನ್ನು ಸಾರನ್ನು ಹೇಗೆ ಮಾಡೋದಂತ ನೋಡೋಣ. ತುಂಬ ಚೆನ್ನಾಗಾಗತ್ತೆ ಈ ಫಿಶ್. ನೀವು ಎಲ್ಲೇ ಸಿಕ್ಕರೂ ತಗೊಬನ್ನಿ. ಸಣ್ಣ ಕೊಕ್ಕರ್ ಫಿಶ್ ಸಾರಿದು. ದೊಡ್ಡ ಕೊಕ್ಕರ್ ಫಿಶ್ ಸಾರನ್ನು ನಾನು ಇವಾಗಲೇ ಶೇರ್ ಮಾಡಿದ್ದೆ, ಆ ಲಿಂಕನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ನೀವು ಒಮ್ಮೆ ಮೀನು ಸಾರು ಮಾಡೋರಿದ್ದರೆ ಈ ಥರ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಹಾಗೆ ಸಿಂಪಲ್ಲಾಗಿ ಉಪ್ಪು ಹುಳಿ ಖಾರ ಎಲ್ಲ ಸೇರಿಕೊಂಡು ತುಂಬ ಟೇಸ್ಟಾಗಿ ಬರುತ್ತೆ. ನಾನಿಲ್ಲಿ ಒಂದು 6 ಕೊಕ್ಕರ್ ಮೀನಿದೆ ನೋಡಿ, ಸಣ್ಣ ಸಣ್ಣ ಕೊಕ್ಕರ್ ಮೀನಿದು. ಇದನ್ನೀಗ ಚೆನ್ನಾಗಿ ಕಟಿಂಗ್ ಮಾಡಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ತೊಗೊಬರ್ತೇನೆ. ಈ ಥರ ಮೀನಿಂದು ಫ್ರೈನೂ ಮಾಡ್ಕೊಳ್ಬೋದು, ಸಾರು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ಇದರಲ್ಲಿ ಕಟ್ ಮಾಡಿಬಿಟ್ಟು ಈಗ ರೆಡಿಮೇಡ್ ತೊಗೊಬಂದಿದ್ದೆ. ಒಂದು 3 ಮೀನನ್ನು ಈಗ ಫ್ರೈ ಮಾಡಲಿಕ್ಕೆ ಇಟ್ಕೊಂಡಿದ್ದೆ, ಮತ್ತು 3 ಮೀನನ್ನು ಸಾರು ಮಾಡ್ಕೊಳ್ತೇನೆ ನಾನು. ಈಗ ಇದಕ್ಕೆ ಉಪ್ಪು ಅರಿಶಿಣದ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೈಡಲ್ಲಿ ಇಡ್ತೇನೆ ಒಂದು ಸ್ವಲ್ಪ ಹೊತ್ತು. ಮಸಾಲೆ ರುಬ್ಕೊಳ್ಳೋ ತನಕ ಇದು ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ. ಮಸಾಲೆ ರುಬ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ತಗೊಂಡಿದ್ದೆ, ಒಂದು ಸಣ್ಣ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ ತಗೊಂಡಿದ್ದೆ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಳ್ತಾ ಇದ್ದೆ ಈಗ. ಹಾಗೆ ಒಂದು 10-12 ಮೆಂತ್ಯಕಾಳು, ಒಂದು ಚಿಟಿಕೆ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೆ. ನಾನಿಲ್ಲಿ ಜಾಸ್ತಿ ಮೀನಿಲ್ಲ, ಹಾಗಾಗಿ ಸ್ವಲ್ಪ ಮಸಾಲೆ ಹಾಕ್ಕೊಳ್ತಾ ಇದ್ದೆ. ಒಂದು ಅರ್ಧ ಚಮಚ ಆಗುವಷ್ಟು ಮೆಣಸಿನ ಕಾಳನ್ನು ಕೂಡ ಹಾಕ್ಕೊಂಡಿದ್ದೆ ನೋಡಿ. ಇವೆಲ್ಲವನ್ನು ನಾನು ಡ್ರೈ ಆಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದು, ಹುರಿದಿಟ್ಕೊಂಡಿದ್ದು. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದನ್ನೀಗ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಂಡು ತಗೊಬಂದಿದ್ದೆ ನೋಡಿ. ಇಲ್ಲಿ ನಾನು ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೆ. ಈಗ ಮಸಾಲೆಯನ್ನು ರುಬ್ಬಿದ್ದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೆ. ಫಸ್ಟಿಗೆ ಮಸಾಲೆಯನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಹಾಕಿಬಿಟ್ಟು ಫಸ್ಟಿಗೆ ಈ ಮಸಾಲೆಯನ್ನು ಕುದಿಸ್ಕೊಳ್ಳೋಣ. ಮಸಾಲೆಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ, ಫಿಶಿಗೂ ಹಾಕಿಟ್ಟಿದ್ದೆ, ಮತ್ತು ನೋಡಿಕೊಂಡು ನಾವು ಹಾಕ್ಕೊಳ್ಬೋದು. ಇದನ್ನು ಮುಚ್ಚಿಬಿಟ್ಟು ಈಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಈಗ ಹಾಕ್ಕೊಳ್ಬೇಕು.
ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿರುತ್ತೆ ಈ ಫಿಶ್ಶು ಕೂಡ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 3 ಫಿಶನ್ನು ಅಷ್ಟೇ ಸಾರು ಮಾಡಿದ್ದೆ, ಆದರೆ ಮತ್ತೆ 3 ಫಿಶನ್ನು ಫ್ರೈ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಇದೇ ಮಸಾಲೆ ಪ್ರಮಾಣವನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಜಾಸ್ತಿ ಫಿಶ್ ಇದ್ದರೆ. ಫಿಶ್ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಸಾರು ಮಾಡಿದರೂ ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಫ್ರೈ ಮಾಡಿದ್ರು ಕೂಡ ಹಾಗೆ ಈ ಫಿಶ್ಶು ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಈ ಫಿಶ್ ಸಿಕ್ಕರೆ ಒಮ್ಮೆ ಈ ಥರ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಸಾರಂತೂ. ಈ ಥರ ಸಾರು ಮಾಡಿಕೊಂಡ್ರೆ ನಾವು ಮುದ್ದೆ, ಅನ್ನ ಎಲ್ಲದಕ್ಕೂ ಸೂಟ್ ಆಗುತ್ತೆ, ದೋಸೆ ಹಾಗೆ ಇಡ್ಲಿಗೂ ಚೆನ್ನಾಗಾಗತ್ತೆ ಇದು. ಫಿಶ್ ಹಾಕಿದಾಗ ಯಾವಾಗಲೂ ಸೌಟು ಹಾಕಿ ತಿರುವಾಡಬಾರ್ದು. ಈ ಥರ ಒಂದೇ ನಾವು ಬಟ್ಟೆ ಹಿಡ್ಕೊಂಡು ಆ ಎರಡು ಕಡೆ ಬಟ್ಟೆ ಹಿಡಿದು ಅಲುಗಾಡಿಸ್ಕೊಳ್ಬೇಕು. ಅಥವಾ ನಾ ಸಣ್ಣ ಪಾತ್ರೆ ಆಗಿರೋದ್ರಿಂದ ಈ ಥರ ಪಕ್ಕಡಲ್ಲಿ ಅಲುಗಾಡಿಸ್ತಾ ಇದ್ದೆ. ನೀವು ಕೈಯಲ್ಲಿ ಎರಡು ಕಡೆ ಬಟ್ಟೆ ಹಿಡಿದು ಅಲುಗಾಡಿಸ್ಕೊಳ್ಳಿ. ಈಗ ಚೆನ್ನಾಗಿ ಕುದ್ದು ಫಿಶ್ ಸಾರು ರೆಡಿಯಾಗಿದೆ ವೀಕ್ಷಕರೇ. ನಾನೀಗ ಸ್ಟೌವನ್ನು ಆಫ್ ಮಾಡಿದ್ದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ಟೇಸ್ಟು ಕೂಡ ಹಾಗೆ ಸಖತ್ತಾಗಿ ಬಂದಿದೆ ಇದು. ನೀವೊಮ್ಮೆ ಇದೇ ಥರ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿದ್ರಲ್ಲ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಅಷ್ಟು ಅದು ರುಚಿನೂ ಹಾಗೆ ಫಿಶ್ಶಿಂದು ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಕೊಕ್ಕರ್ ಫಿಶ್ ಸೀಸನ್ ಇದೆ, ಒಮ್ಮೆ ನೀವು ತಗೊಬನ್ನಿ, ಈ ಥರನೇ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಈ ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿದ್ರಲ್ಲ, ಕೊಕ್ಕರ್ ಫಿಶ್ಶು ಸಾರು ರೆಡಿಯಾಗಿದೆ. Thank you.